ಸ್ನೇಹಿತರೆ, ನಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಈ ರೀತಿಯಾಗಿ ಪೇಜ್ ಓಪನ್ ಆದಮೇಲೆ ನಾವೆಲ್ಲ ಮಾರ್ಕ್ಸನ್ನು ಆಗಲೇ ಹಾಕಿದ್ದೀವಿ. ಈಗ ಯಾವ ರೀತಿಯಾಗಿ ನಾವು ಮಾಡಿ ಆಮೇಲೆ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟನ್ನು ಪಡೆದುಕೊಳ್ಳೋದು, ಎಕ್ಸೆಲನ್ನು ಹೇಗೆ ನಾನು ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಇವತ್ತು. ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಇಲ್ಲಿ ನಾವು ಆಗಲೇ ಗಮನಿಸಿದಾಗ school level students L B A progress ಅಂತ ಇರ್ತದೆ. ಇಲ್ಲಿ ಕ್ಲಿಕ್ ಕ್ಲಿಕ್ ಮಾಡಿದಾಗ ನಮ್ಮ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಸೆಲೆಕ್ಟ್ ಕ್ಲಾಸ್, ಯಾವ ಕ್ಲಾಸ್ ಇದೆಯೋ ಅದನ್ನು ನಾವೇನು ಮಾಡಬೇಕು, ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಟೆಂತ್ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಎಲ್ಲ ಎಲ್ ಬಿ ಎ ಮಾರ್ಕ್ಸ್ಗಳನ್ನು ನಿನ್ನ ನಾನು ಈಗಾಗಲೇ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಜೆಕ್ಟ್ ಕನ್ನಡ ಸಬ್ಜೆಕ್ಟ್ ನಂದು, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಬಟನನ್ನು ನಾವು ಒತ್ತಬೇಕಾಗ್ತದೆ. ಇಲ್ಲಿ ನೋಡಿ, ನಾನೀಗಾಗಲೇ ತುಂಬಿರುವಂತಹ ಎಲ್ಲ ಎಲ್ ಬಿ ಎಗಳ ಪ್ರೋಗ್ರೆಸ್ ರಿಪೋರ್ಟ್ ಇಲ್ಲಿ ನಮಗೆ ಕಾಣಿಸುತ್ತೆ. ಈಗ ಏನು ಮಾಡಬೇಕಂದ್ರೆ ಇಲ್ಲಿ ಎರಡು ಕಾಲಮ್ ಇದೆ. ಒಂದು ಪಿ ಡಿ ಎಫ್ ಡೌನ್ಲೋಡ್ ಮಾಡೋದು, ಇನ್ನೊಂದು ಎಕ್ಸೆಲ್ ಸೀಟಲ್ಲಿ ಡೌನ್ಲೋಡ್ ಮಾಡ್ತಕ್ಕಂಥದ್ದು. ಆ ಥರ ಅದರಲ್ಲಿ ನಾವೀಗ ಪಿ ಡಿ ಎಫಲ್ಲಿ ಡೌನ್ಲೋಡ್ ಮಾಡಿದ್ರೆ ಅದು ನಡೀತದೆ. ಎಕ್ಸೆಲಲ್ಲಿ ಮಾಡಿದ್ರೆ ಇಲ್ಲಿ ಗಮನಿಸಿ ನೀವು, ಇಲ್ಲಿ ಸ್ಯಾಟ್ಸ್ ನಂಬರ್ ಪ್ರಕಾರ ಇದೆ, ಹೆಸರುಗಳ ನಂಬರ್ ಪ್ರಕಾರ ಇಲ್ಲ. ಇಲ್ಲಿ ನೋಡಿ, ಆಲ್ಫಾಬೆಟ್ ಹೆಸರುಗಳಿಲ್ಲ. ಆದರೆ ಅದನ್ನು ನಾವು ಅಲ್ಫಾಬೆಟ್ ಹೆಸರುಗಳನ್ನು ಕನ್ವರ್ಟ್ ಮಾಡಿಕೊಂಡು ಎಕ್ಸೆಲ್ ಸೀಟನ್ನು ಡೌನ್ಲೋಡ್ ಮಾಡಿದ್ರೆ ಉತ್ತಮ. ಹಾಗಾಗಿ ನಾವು ಏನು ಮಾಡೋಣ, ಎಕ್ಸೆಲ್ ಸೀಟನ್ನೇ ತಗೊಳ್ಳೋಣ. ಎಕ್ಸೆಲ್ ಸೀಟ್ ತೊಗೋಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡಬೇಕು, ಆಯಿತಾ? ಈಗ ನಾವಲ್ಲಿ ಕ್ಲಿಕ್ ಮಾಡೋಣ, ಎಕ್ಸ್ಪೋರ್ಟ್ ಟು ಎಕ್ಸೆಲ್. ನೋಡಿ, ಎಕ್ಸೆಲ್ ಸೀಟ್ ಈಗ ಓಪನ್ ಆಗುತ್ತೆ. ಫಿಫ್ಟಿ ಎಂಟ್ರಿನ ತೊಗೊಳ್ಳೋಣ, ಎಲ್ಲ ಮಕ್ಕಳು ಬರಬೇಕಲ್ವ, ಹಾಗಾಗಿ ಈ ಎಕ್ಸೆಲ್ ಸೀಟನ್ನು ನಾವು ಡೌನ್ಲೋಡ್ ಮಾಡ್ಕೊಂಡಾಗಿದೆ ಆಗಲೇ. ಓಪನ್ ಮಾಡೋಣ, ಓಪನ್ ಮೇಲೆ ಒತ್ತೋಣ. ಆಗ ನಮಗೆ ಈ ಥರ ಎಕ್ಸೆಲ್ ಸೀಟನ್ನು ನಮ್ಮ ಮೊಬೈಲಲ್ಲಿ ಓಪನ್ ಆಗುತ್ತೆ. ಇದೊಂದು ಎಕ್ಸೆಲ್ ಸೀಟ್ ಬಂತೀಗ.
ಈ ಎಕ್ಸೆಲ್ ಸೀಟನ್ನು ನಾವು ಈಗ ನನ್ನ ಮೊಬೈಲಲ್ಲಿ ಡಬ್ಲ್ಯೂ ಪಿ ಎಸ್ ಆಫೀಸ್ ಇದೆ, ಹಾಗಾಗಿ ಅದು ಡಬ್ಲ್ಯೂ ಪಿ ಎಸ್ ಆಫೀಸಲ್ಲಿ ಈಗ ಸ್ಟಾರ್ಟ್ ಆಗಿದೆ, ಓಪನ್ ಆಗಿದೆ, ಆಟೋಮೆಟಿಕ್ ಓಪನ್ ಆಗುತ್ತೆ ಎಲ್ ಬಿ ಎ ರಿಪೋರ್ಟ್. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ನಾವು ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಒಂದನೇ ಸೀರಿಯಲ್ ನಂಬರ್ ಇದೆ, ಬಟ್ ಹೆಸರುಗಳು ಆಲ್ಫಾಬೆಟ್ ಪ್ರಕಾರ ಇಲ್ಲ. ಮೊದಲು ನೋಡಿ ಸಾನಿಕಾ ಬಂದಿದೆ, ಆಮೇಲೆ ರೇಣುಕಾ ಅಂತ ಬಂದಿದೆ. ಹಾಗಾಗಿ ಇದನ್ನೆಲ್ಲವನ್ನು ಕೂಡ ನಾವು ಏನು ಮಾಡ್ಕೋಬೇಕು, ಪೂರ್ಣ ಅಲ್ಫಾಬೆಟ್ ಪ್ರಮಾಣ ಮಾಡ್ಕೋಬೇಕು. ಅಲ್ಫಾಬೆಟಿಕ್ ಪ್ರಮಾಣ ಮಾಡ್ಕೊಳ್ಳಿಕ್ಕೆ ಇದನ್ನು ಮೊದಲು ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾನು ಸೆಲೆಕ್ಟ್ ಮಾಡ್ಕೊಂಡಲ್ಲ, ಆ ರೀತಿಯಾಗಿ ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲನೂ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಟೂಲ್ಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಟೂಲ್ಸ್ಗಳು ಓಪನ್ ಆಗುತ್ತೆ, ಫೈಲ್ ಓಪನ್ ಆಗುತ್ತೆ, ಆಮೇಲೆ ವ್ಯೂ ಓಪನ್ ಆಗುತ್ತೆ, ಆಮೇಲೆ ಡಾಟಾ ಓಪನ್ ಆಗುತ್ತೆ. ಈ ಡಾಟಾ ಓಪನ್ ಆದಾಗ ಇಲ್ಲಿ ಮತ್ತೆ ನಾವು ಏನು ಮಾಡ್ತೀವಿ, ಫಿಲ್ಟರ್, ಆಮೇಲೆ ಅಸ್ಕ್ಯಾನಿಂಗ್, ಡಿಸ್ಕ್ಯಾನಿಂಗ್ ಅಂತ ಬರುತ್ತೆ. ಇದರಲ್ಲಿ ನಾವು ಎ ಟು ಜೆಡ್ ನೋಡಿ, ಮೇಲ್ಗಡೆ ಎ ಟು ಜೆಡ್ ಇದನ್ನು ಅಸ್ಕ್ಯಾನಿಂಗ್ ಏನು ಮಾಡಬೇಕು, ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಎಲ್ಲ ಮಕ್ಕಳ ಹೆಸರುಗಳು ಕೂಡ ಅಲ್ಫಾಬೆಟಿಕ್ ಪ್ರಕಾರ ಬರುತ್ತೆ. ನೋಡಿ, ಗಮನಿಸ್ರಲ್ವಾ, ಅಮೋಲಿಂದ ಸ್ಟಾರ್ಟ್ ಆಯಿತು, ಅಮೋಲ್, ಅನಿಶಾ, ಹಾಗೆ. ಈ ರೀತಿಯಾಗಿ ನಾವು ಇದನ್ನು ಏನು ಮಾಡಬೇಕು, ಎಕ್ಸೆಲ್ ಸೀಟನ್ನು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಈ ಚೇಂಜಸ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೈಡಿಗೆ ತೊಗೊಂಡಾಗ ಅಲ್ಲಿ ಎಲ್ಲ ಮಕ್ಕಳ ಸಂ ಹೆಸರುಗಳು ಸರಿಯಾಗಿ ನಿಮಗೆ ಕಾಣಿಸುತ್ತೆ. ಇದು ಕೂಡ ಅಷ್ಟೇ, ಕಾಲಮ್ಗಳನ್ನು ಎಲ್ಲವನ್ನೂ ಕೂಡ ಚಿಕ್ಕದನ್ನು ಮಾಡ್ಕೊಳ್ಳೋದು. ಇಲ್ಲಿ ಮೇಲುಗಡೆ ಇದೆಯಲ್ಲ, ಅಲ್ಲಿ ನಾವು ಸ್ಕ್ರಾಲ್ ಮಾಡ್ತಾ ಹೋದರೆ ಎಲ್ಲ ಕಾಲಮ್ಗಳು ಚಿಕ್ಕದಾಗ್ತದೆ. ಎಕ್ಸೆಲ್ ಸೀಟನ್ನು ಸೆಟ್ ಮಾಡೋಕ್ಕೆ ಸ್ವಲ್ಪ ತಾಳ್ಮೆ ಬೇಕು. ತಾಳ್ಮೆ ಇದ್ದರೆ ಎಕ್ಸೆಲ್ ಸೀಟಲ್ಲಿ ನಾವು ವರ್ಕ್ ಮಾಡ್ಬೋದು. ನೋಡಿ, ಮೊದಲನೇ ಎಲ್ ಬಿ ಎ ಅದರ ಸಂಬಂಧಪಟ್ಟ ಗ್ರೇಡ್, ಆಮೇಲೆ ಎರಡನೇದು, ಆಮೇಲೆ ಮೂರನೇದು, ಮೂರನೇದು ಆಮೇಲೆ ಸಂಬಂಧಪಟ್ಟ ಗ್ರೇಡ್, ಆ ಥರ ಹಾಗೆ ಇದ್ದು ಕೊನೆಗೇನಾಗುತ್ತೆ ಅಂದರೆ ಇಲ್ಲಿ ಟೋಟಲ್ ಎವರೇಜ್ ಮತ್ತು ಎವರೇಜ್ ಗ್ರೇಡನ್ನು ತೋರಿಸ್ತದೆ. ಅಂದರೆ ನಮ್ಮ ಮಗು ನಾಲ್ಕು ಅಸೆಸ್ಮೆಂಟ್ ಆದಮೇಲೆ, ಎಲ್ ಬಿ ಅಸೆಸ್ಮೆಂಟ್ ಆದಮೇಲೆ ನಾವು ಮಕ್ಕಳನ್ನು ಗಮನಿಸ್ಬೋದು ಯಾವ ಗ್ರೇಡ್ನಲ್ಲಿ ಮಕ್ಕಳಿದ್ದಾರೆ ಅಂತ.
ಆ ಥರ ಯಾವ ಗ್ರೇಡ್ನಲ್ಲಿ ಏನಲ್ಲಿ, ಆಮೇಲೆ ಬಿ ಪ್ಲಸ್ದಲ್ಲಿ ಎಷ್ಟು ಜನ ಇದ್ದಾರೆ, ಎ ಪ್ಲಸ್ ಎಷ್ಟು ಜನ ಇದ್ದಾರೆ, ಅದರ ಮೇಲೆ ಮತ್ತೆ ನಾವು ಏನು ಮಾಡಬೇಕಾಗ್ತದೆ, ನೆಕ್ಸ್ಟ್ ಎಲ್ ಬಿ ಎಗೆ ಕ್ರಿಯಾಯೋಜನೆಯನ್ನು ಹಾಕ್ಕೊಳ್ಬೇಕಾಗ್ತದೆ. ಮಾಡೋಣ, ಪಿ ಡಿ ಎಫಲ್ಲಿ ಮಾಡೋಣ. ಈಗ ಇಲ್ಲಿಂದ ನಮಗೆ ಬೇಕಾಗಿರೋ ಮಾಹಿತಿ ಎಷ್ಟು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದನ್ನು ಮೊದಲು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ಮತ್ತೆ ಟೂಲ್ಸ್ಗೆ ಹೋಗಿ ಇಲ್ಲಿ ಬಾಕ್ಸ್ಗಳನ್ನು ಹಾಕ್ಕೊಂಬಿಟ್ಟು ಆಮೇಲೆ ಅದನ್ನ ಸೆಲೆಕ್ಟ್ ಮಾಡಿದ ಮೇಲೆ ಫೈಲ್ ಆಪ್ಷನ್ಗೆ ಹೋಗಬೇಕು. ಎಲ್ಲಿಗೆ ಹೋಗ್ಬೇಕು? ಫೈಲ್ ಆಪ್ಷನ್ಗೆ ಹೋಗಬೇಕು. ಫೈಲ್ ಆಪ್ಷನ್ ಹೋದ್ಮೇಲೆ ನೆಕ್ಸ್ಟ್ ಪ್ರಿಂಟ್ ಆಪ್ಷನ್ಗೆ ಹೋಗಬೇಕು. ಪ್ರಿಂಟ್ ಆಪ್ಷನ್ಗೆ ನಾವು ಹೋಗ್ತಾ ಇದ್ದೀವಿ. ಈಗ ಇಲ್ಲಿ ಏನು ಬರುತ್ತೆ ನೋಡಿ, ಇಲ್ಲಿ ಬಂದಾಗ ಸೆಲೆಕ್ಟ್ ಅಂದರೆ ಪ್ರಿಂಟ್ ಸೆಲೆಕ್ಷನ್ ಅಂತ ಇರ್ತದೆ. ಇದನ್ನು ಕ್ಲಿಕ್ ಮಾಡಬೇಕು ನಾವು. ಪ್ರಿಂಟ್ ಸೆಲೆಕ್ಷನ್ನ ಕ್ಲಿಕ್ ಮಾಡಿ ಆಮೇಲೆ ಪ್ರಿಂಟ್ ಏರಿಯಾ ಅಂತ ಸೆಲೆಕ್ಟ್ ಮಾಡಬೇಕು. ಪ್ರಿಂಟ್ ಏರಿಯಾ ಸೆಲೆಕ್ಟ್ ಮಾಡಿದಾಗ ಅದನ್ನು ಮತ್ತೆ ನಾವು ಏನು ಮಾಡ್ಬೋದು, ಇದೇ ಬಂದಾಗ ಪ್ರಿವ್ಯೂ ಅಂತ ಕೊಡಬೇಕು. ಪ್ರಿವ್ಯೂ ಕೊಟ್ಟಾಗ ಅದು ಎರಡು ಪೇಜಿಗೆ ಬರುತ್ತೆ. ಏನಾಯ್ತಿದು, ಎರಡು ಪೇಜಿಗೆ ಸೆಟ್ ಆಯಿತು. ಆದರೆ ನಮಗದು ಒಂದೇ ಪೇಜಿಗೆ ಬೇಕು. ಅವಾಗ ಏನು ಮಾಡಬೇಕು, ಇಲ್ಲಿ ಪೇಜ್ ಸೆಟ್ ಇರ್ತದೆ, ಪೇಜ್ ಸೆಟಪ್. ಈ ಪೇಜ್ ಸೆಟಪ್ಪಿಗೆ ನಾವು ಹೋಗಬೇಕು. ಪೇಜ್ ಸೆಟಪ್ಗೆ ಹೋಗಿ ಪೇಜ್ ಸೆಟಪ್ ಪೇಜ್ ಸೆಟಪ್ ಹೋದಾಗ fit on one page preview ನೋಡಿ, ಒಂದೇ ಪೇಜ್ಗಳಲ್ಲಿ ಎಲ್ಲವೂ ಕೂಡ ನಮಗೆ ಸಿಕ್ತೀಗ. ಈಗ ಏನು ಮಾಡಬೇಕಂದ್ರೆ ಬ್ಯಾಕ್ ಹೋಗ್ಬಿಟ್ಟು ಪ್ರಿಂಟ್ ಅಂತ ಕೊಡಬೇಕು. ಇಲ್ಲಿದೆ ನೋಡಿ ಪ್ರಿಂಟ್ ಅಂತ, ಇಲ್ಲಿ ಪ್ರಿಂಟ್ ಅಂತ ಕೊಡಬೇಕು. ಪ್ರಿಂಟ್ ಅಂತ ಕೊಟ್ಟಾಗ ಇಲ್ಲಿ ಸಿಸ್ಟಮ್ ಪ್ರಿಂಟ್ ಸರ್ವಿಸ್ ನಿಮಗೆ ಕೇಳುತ್ತೆ. ನಿಮ್ಮ ಹತ್ರ ಪ್ರಿಂಟರ್ ಇದ್ದರೆ ಅದನ್ನು ತೊಗೊಳ್ಳೋದು, ಇಲ್ಲ ಅಂತಂದರೆ ನಾವು ಈಗ ಪ್ರಿಂಟರ್ ಇಲ್ಲಪ್ಪ ಅಂದರೆ save P D F save P D F ಅಂತ ಹೋಗೋದು. ಆ ಸೇವ್ ಪಿ ಡಿ ಎಫ್ ಕೊಟ್ಟಾಗ ಇಲ್ಲಿ ನಾವು ಸೈಜ್ಗಳನ್ನು ಎ ಫೋರ್ ಸೈಜ್ ಅಂತ ಇದೆ, ಪೋರ್ಟ್ರೇಟ್ ಇದ್ದದ್ದು ಬೇಕಾದರೆ ಲ್ಯಾಂಡ್ಸ್ಕೇಪ್ ಬೇಕಾದರೆ ನೀವು ತೊಗೋಬೋದು. ಇದನ್ನು ತೊಗೊಂಡ್ಬಿಟ್ಟು ಏನು ಮಾಡೋದು, ನಮಗೆ ಈಗ ಸೆಟ್ ಮಾಡಿ ಇಟ್ಟಿದ್ದೀನಿ, ಎ ಫೋರ್ ಸೈಜಲ್ಲಿ ಇದೆ, ಒಂದು ಪೇಜ್ ಇದೆ. ಇದನ್ನು ಏನು ಮಾಡಬೇಕು, ನಾವು ಪಿ ಡಿ ಎಫ್ ಕನ್ವರ್ಟ್ ಮಾಡಲಿಕ್ಕೆ ಈ ಇಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಅದು ಪಿ ಡಿ ಎಫ್ ಸೇವ್ ಆಗುತ್ತೆ. ನಮ್ಮ ಇದರಲ್ಲಿ ಮೊಬೈಲಲ್ಲಿ ಈ ಥರ ಬಂದು ಬರ್ತದೆ. ಹಾಗೆ ಬಂದಾಗ ಏನು ಮಾಡಬೇಕಂದ್ರೆ ಅದನ್ನು ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸೇವ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಸೇವ್ ಅಂತ ಆಗುತ್ತೆ. ಈ ರೀತಿಯಾಗಿ ನಾವು ಅದನ್ನು ಪಿ ಡಿ ಎಫ್ ಸೇವ್ ಮಾಡಿಕೊಂಡು ಪ್ರಿಂಟ್ ತಗೋಬೋದು. ನಮ್ಮ ಹತ್ರ ಡಾಕ್ಯುಮೆಂಟ್ ಬೇಕಲ್ಲ, ಹಾಗಾಗಿ. ಇಲ್ಲಿವರೆಗೆ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.